ನಮಸ್ಕಾರ ರೀಪ ಎಲ್ಲರಿಗೂ, ನಾನು Prema saundatti. ನೋಡಿರಿ, ಈಗ ಮೂರು ನಾಲ್ಕು ದಿವಸ ಆಗಿತ್ತು ನಾನು ವಿಡಿಯೋನ ಹಾಕಿರಲಿಲ್ಲ. ಯಾಕಂದ್ರೆ ಸ್ವಲ್ಪ ಆರಾಮಿದ್ದಿರಲಿಲ್ಲ, ಹಾಗಾಗಿ ಧ್ವನಿನೂ ಸ್ವಲ್ಪ ಕೂತಿತ್ತು, ಹಾಗಾಗಿ ನಾ ವಿಡಿಯೋ ಮಾಡಿರ್ಲಿಲ್ಲ. ಇವತ್ತು ಹೊಸ ರೆಸಿಪಿ ತೊಗೊಂಬಂದೇನೆ ನೋಡ್ರಿ. ಏನಪ್ಪ ಅಂದ್ರೆ ಈಗ ನಾವು ಚಪಾತಿ ಮಾಡ್ಬೇಕಾರೆ ಸ್ವಲ್ಪ ಹೆಚ್ಚಿಗೆ ಆಗಿರ್ತೈತಿ ಹಿಟ್ಟು, ಉಳಿತಂದ್ರೆ ತಲೆ ಕೆಡ್ಸ್ಕೊಳಂಗಿಲ್ಲ ನೋಡ್ರಿ. ಆ ಉಳ್ದದ್ದು ಹಿಟ್ಟಿಗೆ ನಾ ಏನು ಮಾಡ್ಬೇಕಪ್ಪ ಅಂದ್ರೆ ಈ ಥರ ನೀವು ಬೇಕಾದ್ರೆ ಹಿಟ್ಟು ಕಲಿಸಾದರೂ ಮಾಡ್ಕೋರಿ. ಚಪಾತಿ ಹಿಟ್ಟಿಗೆ ಮೆತ್ತೆ ಕಸ್ತೂರಿ ಮೆಂತಾರ ಹಾಕ್ರಿ, ಇಲ್ಲಪ್ಪ ಅಂದ್ರೆ ಹಸಿ ಮೆತ್ತೆ ಪಲ್ಯ ಇದ್ದರು, ಸಬ್ಬಸ್ಗೆ ಪಲ್ಯ ಇದ್ದರು, ಯಾವುದೋ ಒಂದು ತಪ್ಪಲು ಪಲ್ಯ ಇತ್ತಪ್ಪ ಅಂದ್ರೆ ಅದನ್ನ ಈ ಥರ ಹೆಚ್ಚು ಹಾಕಿ ಅದಕ್ಕೊಂದು ಸ್ವಲ್ಪ ಜೀರಿಗೆ ಹಾಕಿ ಇನ್ನೊಂದು ಸ್ವಲ್ಪ ನೀರು ಚಿಮ್ಕಿಸಿ ಈ ಥರ ನೆನೆ ಹಾಕಿಡ್ಬೇಕು ನೋಡ್ರಿ. ಮಕ್ಕಳಿಗೆ ಟಿಫಿನ್ ಬಾಕ್ಸಿಗೆ ಅಂತಿ ಭಾಳ ಒಳ್ಳೆ ರೆಸಿಪಿ ನೋಡ್ರಿ ಇದು. ಇದೊಂದು ಸ್ವಲ್ಪ ನೆನೆ ತನಕ ಬಿಟ್ನಿ, ಬಿಟ್ಟಾದ್ಮೇಲೆ ಈಗ ಮತ್ತೆ ತೆಗೆದು ಇದನ್ನೆಲ್ಲ ಚಂದಂಗೆ ಮಿಜ್ಕೋಬೇಕು ನೋಡ್ರಿ. ಯಾಕಂದ್ರೆ ಕಸ್ತೂರಿ ಮೆಂತ ಸ್ವಲ್ಪ ಒಣ ಆದಿತ್ತಲ್ಲ, ಹಾಗಾಗಿ ಅದನ್ನು ಕಲಿಸಿ ಅದಕ್ಕೊಂದು ಸ್ವಲ್ಪ ನೀರು ಚಿಮ್ಕಿಸಿ ಇಟ್ಟಿನಿ. ಇವಾಗ ಲಟ್ಟು ಮಣಿ ತೊಗೊಂಡ ಲಟ್ಟಿಸಿ ಆ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇದನ್ನು ವಿಡಿಯೋ ಪೂರ್ತಿ ನೋಡ್ರಿ ಅಂದ್ರೆ ನೀವು ನಿಮಗೂ ಇದನ್ನು ಮಾಡೋದ ಗೊತ್ತಾಗ್ತತಿ. ಏನಪ್ಪ ಅಂದ್ರೆ ಹೊಸ ರೆಸಿಪಿನೂ ಆಗ್ತತಿ, ಮಕ್ಕಳ ಪ್ರೀತಿಯಿಂದನೂ ತಿಂತಾರು, ಒಲ್ಲೆ ಅಂತ ಹೇಳಿ ಡಬ್ಬಿನೂ ಬಿಟ್ಕೊಂಡು ಬರಂಗಿಲ್ಲ ನೋಡ್ರಿ. ಹಂಗೈತಿ ಇದು ರೆಸಿಪಿ, ನೀವು ಆರಾಮ್ಸೆ ಮಾಡ್ಕೋಬೋದು ನೋಡ್ರಿ. ಇಷ್ಟ ದಿಪ್ಪಿದ್ರೆ ಸಾಕು ನೋಡ್ರಿ. ಈ ಥರ ಲಟ್ಟಿಸ್ಕೊಂಡು ಇದನ್ನು ಸೈಡದ್ದೆಲ್ಲ ತೆಗೆದು ಚೌಕ್ ಚೌಕ್ ಆಕಾರವಾಗಿ ಇವನ್ನ ಕಟ್ ಮಾಡ್ಕೋಬೇಕು ನೋಡ್ರಿ. ಇಲ್ಪ ನಿಮಗೆ ಯಾವ್ದು ಶೇಪ್ ರೌಂಡ್ ಮಾಡ್ಕೋರಿದ್ರೆ ರೌಂಡ್ ಮಾಡ್ಕೋರಿ, ನಿಮಗೆ ಯಾವ್ದು ಇಷ್ಟ ಇರ್ತತ್ರಲ್ಲ ಆ ಶೇಪನ ನೀವು ಕಟ್ ಮಾಡ್ಕೋರಿ. ಕಟ್ ಮಾಡ್ಕೊಂಡಾದ್ಮೇಲೆ ಮತ್ತೆ ಒಂದು ಶೇಪ ಕಟ್ ಮಾಡೋದಿರ್ತತಿ. ಒಂದೇ ಲೇವಲ ಕಟ್ ಮಾಡ್ರೆ ನಮಗೆ ಆ ಡಿಸೈನ್ ಮಾಡೋಕೆ ಚಂದ ಅನಿಸ್ತೈತಿ ನೋಡ್ರಿ. ಈ ತುದಿಯಿಂದ ಈ ತುದಿ, ಈ ತುದಿಯಿಂದ ಈ ತುದಿ ಜೋಡಿಸ್ರೆ ಅದು ಒಂಥರ ಡಿಸೈನ್ ಆಗ್ತೈತಿ ನೋಡ್ರಿ. ಅದು ಡಿಸೈನ್ ಚಂದ ಅಂದ್ರೆ ಚಂದ ಕಾಣ್ತೈತಿ ನೋಡ್ಬೋದು. ಇನ್ನೊಂದು ಸಲ ತೋರ್ಸಾತೇನೆ. ಈ ಥರ ಮಾಡಿ ಇವನ್ನೆಲ್ಲ ತೆಗೆದಿಟ್ಕೋಬೇಕು ನೋಡ್ರಿ. ಇವ್ನು ಈಗ ಮಾಡ್ಕೋತ ಮಾಡ್ಕೋತ ಈ ಸೈಡ ಇವಾಗ ಏನು ಮಾಡ್ತಂದ್ರೆ ನೀರು ಕಾಯಕಿಡ್ತಾನೆ ನೋಡ್ರಿ. ಒಂದು ಎರಡು ಚರ್ಗಿ ನೀರು ಹಾಕಬೇಕು, ಅದಕ್ಕೆ ಸ್ವಲ್ಪ ಉಪ್ಪು ಎಣ್ಣೆ ಹಾಕಿ ನೀರು ಗರಮ ಆಗುತ್ತಾಕ ನಾವೇನು ಮಾಡ್ಬೇಕಂದ್ರೆ ಮತ್ತೆ ಈ ಕಡೆ ಲಟ್ಟಿಸ್ಕೊಂಡ ಮತ್ತೆ ಅವನ್ನೆಲ್ಲ ಮಾಡ್ಕೋಬೇಕು ನೋಡ್ರಿ. ಇದನ್ನು ಮಾಡಿಕೊಟ್ರೆ ಇಷ್ಟು ಮಕ್ಳು ಪ್ರೀತಿಯಿಂದ ತಿಂತಾರಲ್ರಿ. ನನ್ನ ಮಕ್ಳಿಗೆ ಅಂತ ಗೊತ್ತನ ಆಗ್ಲಿಲ್ಲ ರೀ ಇದನ್ನು ಚಪಾತಿ ಹಿಟ್ಟಿಲೆ ಮಾಡೇನಂತೇಳಿ. ಹಂಗೆ ನೀವು ನಿಮ್ಮ ಮಕ್ಕಳಿಗೆ ಮಾಡಿಕೊಡ್ರಿ ನೋಡ್ರಿ. ಈಗ ಅಷ್ಟು ಫೈನಲಿ ರೆಡಿ ಆಗ್ಯಾವು. ಈ ಕಡೆ ಹೆಂಗಿದ್ರು ನೀರು ಕಾದಾವು. ಇನ್ನು ಇವನ್ನ ಹಾಕ್ಬೇಕು ನೋಡ್ರಿ. ಒಂದು ಒಂದು ಒಂದೊಂದು ಸಾವಕಾಶ ಹಾಕಬೇಕು. ಹಾಕಿ ಪಟ ಪಟ ತಿರ್ಬ್ಯಾಡಂಗಿಲ್ಲ ರೀ, ಯಾಕಂದ್ರೆ ಅವು ಸ್ವಲ್ಪ ಮತ್ತೆ ಬಾಯಿ ಬಿಟ್ಕೊಂಡ್ಬಿಡ್ತಾವು. ಹಾಗಾಗಿ ಒಂದು ಸ್ವಲ್ಪ ಅವು ಬೆಂದು ತಕ ಬಿಡ್ಬೇಕು. ಈ ಥರ ಗುಳ್ಳಿ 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 ಬರ್ಬೇಕು ನೋಡ್ರಿ. ಅಣ್ಣ ತಕ ಬಿಡಬೇಕು. ಆವಾಗ ಕೆಳಗ ಮ್ಯಾಲ ಕೆಳಗ ಮ್ಯಾಲ ಹೊಳ್ಳಾಡಿಸ್ಬೇಕು. ಒಂದು ನಾಲ್ಕು ನಿಮಿಷ ಚಂದಂಗೆ ಕುದಿಬೇಕು ನೋಡ್ರಿ. ಗದ ಗದ ಕುದ್ದು ಅಂದ್ರೆ ಇವು ಬೆಂದಾವ ತಿಳ್ಕೊಬೇಕು. ಈ ಥರ ಎಲ್ಲನೂ ಕುದಿಸಿ ತಕ್ಕೊಂಡ ಪ್ಲೇಟಿಗೆ ಇಟ್ಕೋಬೇಕು ನೋಡ್ರಿ.
ಇಷ್ಟು ಮಾಡ್ರೆ ಸಾಕು ನೋಡ್ರಿ. ಮತ್ತು ಈ ನೀರು ಮಾತ್ರ ಚೆಲ್ಲಕ್ಕೆ ಹೋಗ್ಬೇಡ್ರಿ, ಇವು ನೀರ ಇಟ್ಕೋರಿ. ಮುಂದೆ ಏನು ಮಾಡೋದೈತೆ ಅಂಥೇಳಿ ಹೇಳ್ತೇನೆ, ಅದಕ್ಕಾಗೆ ವಿಡಿಯೋನ ಪೂರ್ತಿ ನೋಡ್ರಿ ಅಂತ ಇದಕ್ಕೆ ಹೇಳ್ತೇನೆ ನೋಡ್ರಿ. ಅಷ್ಟು ಈಗ ತೆಗೆದಿಟ್ಕೊಂಡೇನು ನೋಡ್ರಿ. ಇನ್ನೇನೈತ್ರಲ್ಲ, ನೆಕ್ಸ್ಟ್ ಒಂದು ಬುಟ್ಟಿ ಇಟ್ಕೊಂಡು ಅದಕ್ಕೆ ಮತ್ತೆ ಎರಡು ಸ್ಪೂನ ಎಣ್ಣೆ ಹಾಕಿ ಒಗ್ಗರಣೆ ಕೊಡ್ತೇನೆ. ಒಗ್ಗರಣೆಗೆ ಬೆಳ್ಳುಳ್ಳಿ, ಟೊಮೆಟೊ ಮತ್ತು ಉಳ್ಳಾಗಡ್ಡಿ. ಮೊದ್ಲೇಕ ಬೆಳ್ಳುಳ್ಳಿಯನ್ನು ಹಾಕ್ಕೋಬೇಕು ನೋಡ್ರಿ. ಬೆಳ್ಳುಳ್ಳಿ ಭಾಳ ಫ್ರೈ ಆಗಬಾರ್ದು, ಭಾಳ ಹಸಿನೂ ಉಳಿಬಾರ್ದು ನೋಡ್ರಿ. ಹಂಗೆ ನಡು ಮಧ್ಯೆ ಬೇಯಿಸ್ಕೋಬೇಕು. ಅದಾದ ತಕ್ಷಣ ಉಳ್ಳಾಗಡ್ಡಿ ಬೇಯಿಸ್ಕೋಬೇಕು. ಉಳ್ಳಾಗಡ್ಡಿನೂ ಚಂದಂಗೆ ಬೇಯಿಸ್ಕೋಬೇಕು. ಅದಾದಮೇಲೆ ಟೊಮೆಟೊ ಹಾಕಬೇಕು. ಟೊಮೆಟೊನು ಮೆತ್ತಗಾಗ್ಬೇಕಂದ್ರೆ ಸ್ವಲ್ಪ ಉಪ್ಪು, ಅರ್ಶಿನ ಪುಡಿ ಹಾಕಿ ಅದನ್ನು ಸ್ವಲ್ಪ ಮೆತ್ತಗೆ ಮಾಡ್ಕೋಬೇಕು ನೋಡ್ರಿ. ಇದೇನು ಭಾಳ ಗುದ್ದಾಟನೇ ಇಲ್ರಿ. ಪಲ್ಯ ಇಲ್ದಾಗೂ ಈ ಥರ ಮಾಡ್ಕೊಂಡು ಆರಾಮ್ಸೆ ತಿನ್ಬೋದು ನೋಡ್ರಿ. ಪಲ್ಯ ಇಲ್ಲಪ್ಪ ಹುಡುಗರು ಡಬ್ಬಿ ಕಟ್ಟಾಕ ಇವತ್ತು ಏನು ಮಾಡ್ಬೇಕಂತೇಳಿ ಅನ್ನೋದು ಜಂಜಾಟನ ಬ್ಯಾಡ ನೋಡ್ರಿ. ಇವಾಗ ಸ್ವಲ್ಪ ಉಪ್ಪನ್ನು ಹಾಕೇನಿ. ಇನ್ನು ಅವು ಟೊಮೆಟೊ ಒಟ್ಟು ಮೆತ್ತಗಾಗ್ಬೇಕಲ್ಲ. ಹಿಂಗೆ ನಾ ಹೇಳಿರೋ ರೆಸಿಪಿ ನೀವು ಟ್ರೈ ಮಾಡಿ ಟ್ರೈ ಮಾಡಿ ನಮಗೆ ಕಮೆಂಟ್ ಮಾಡಿ ತಿಳಿಸೋದಂತಿ ಮರಿಬೇಡ್ರಿ. ರುಚಿಗೆ ತಕ್ಕಷ್ಟ ಖಾರ ನೋಡ್ರಿ. ನೀವು ಖಾರ ಜಾಸ್ತಿ ತಿನ್ನೋರು ಇದ್ರಂದ್ರೆ ಜಾಸ್ತಿ, ನಾ ಮಾತ್ರ ಎರಡು ಸ್ಪೂನ್ ಖಾರ ಹಾಕೇನಿ. ಇವಾಗ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಿ ಚಂದಂಗೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಅಂದ್ರೆ ಖಾರದ ಹಸಿ ವಾಸನೆ ಹೋಗ್ಬೇಕಲ್ಲ, ಹಾಗಾಗಿ ಇದನ್ನು ಖಾರನು ಎಣ್ಣೆಯಾಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೀವು ಬೇಕಂದರೆ ಇದಕ್ಕೆ ಟೊಮೆಟೊ ಕೆಚಪ್ಪನ್ನು ಹಾಕ್ಕೋಬೋದು. ಇವಾಗ ನಾ ತೆಗೆದಿಟ್ಟಿನಿ ಅಲ್ರಿ, ಅವನ್ನೆಲ್ಲ ಕುದಿಸಿದ್ದು ಅವನು ಇದಕ್ಕೆ ಹಾಕೇನಿ ನೋಡ್ರಿ. ಇವಾಗ ಏನೈತ್ರಲ್ಲ, ನಾನು ನೀರು ತೆಗೆದಿಟ್ಟಿದ್ದೀನ್ರಲ್ಲ, ಆ ನೀರಿಗೆ ಎರಡೆರಡು ಚಮಚೆ ಎರಡೆರಡು ಚಮಚೆ ಸೇರಿಸಿ ಬೇಂದಿಸ್ಕೋಬೇಕು ನೋಡ್ರಿ ಎಲ್ಲಾನು. ಯಾಕಂದು ಮೇನ್ ಇರುದ ಇದು ನೋಡ್ರಿ. ಇವಾಗ ಒಂದು ಪ್ಯಾಕೆಟ ಮ್ಯಾಗಿ ಮಸಾಲ ನೀವು ಬೇಕಂದ್ರೆ ಹಾಕ್ಬೋದು, ಬ್ಯಾಡಾದ್ರೆ ಸ್ಕಿಪ್ ಮಾಡ್ಬೋದು. ನಾನು ಟೇಸ್ಟಿಗೆ ಅಂತ ಹಾಕೇನಿ. ಮತ್ತು ನೋಡ್ರಿ ಈಗ ನಾನು ಮತ್ತೆ ಎರಡನೇ ಸತ ನೀರು ಹಾಕಿ, ಒಮ್ಮೆ ಹಾಕಬಾರ್ದ್ರೆ ನೀರು ಹಾಕಿ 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 ಕುದಿಸಿ ಕುದಿಸಿ ತಕ್ಕೋಬೇಕು. ಮೂರನೇ ಸಲ ನೀರು ಹಾಕೇನಿ ನೋಡ್ರಿ. ಈ ಥರ ಹಿಂಗೆ ಹಾಕಿ ಹಾಕಿ ಕುದಿಸ್ರಿಂದ ಟೇಸ್ಟ್ ಅಂತಿ ಸಖತ್ ಅಂದ್ರೆ ಸಖತ್ತಾಗಿ ಬರ್ತೈತೆ ನೋಡ್ರಿ. ಫೈನಲಿ ಕೊತ್ತಂಬರಿ ಹಾಕೇನಿ. ಅಂತೂ ಇಂತೂ ನಮ್ದು ಉಳಿದಿರುವಂಥ ಚಪಾತಿ ಹಿಟ್ಟಿಲೆ ಮಾಡಿರುವ ರೆಸಿಪಿ ಹೆಂಗಾಗೈತಿ ಏನ ಅಂತ ಕಮೆಂಟ್ ಮಾಡಿ ತಿಳಿಸೋದಂತ ಮರಿಬೇಡ್ರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸವಾಗಿದ್ದವ್ರ ನಮ್ಮ ಚಾನಲಕ್ಕೆ ಸಬ್ಸ್ಕ್ರೈಬ್ ಆಗ್ರಿ. ನೋಡ್ರಿ, ನೋಡಾಕನ ಪ್ರೀತಿ ಬರತೈತಿ, ಅಷ್ಟು ಚಂದ ರೆಸಿಪಿ ರೆಡಿ ಆಗೈತಿ. ಇವಾಗ ಏನೈತ್ರಲ್ಲ, ನನ್ನ ಎರಡು ಮಕ್ಕಳಿಗೂ ಹಾಕಿ ಕೊಡ್ತೇನೆ, ನಾನು ಸ್ವಲ್ಪ ಟೇಸ್ಟ್ ಮಾಡ್ತೇನೆ ಹೆಂಗಾಗೈತೆ ಅಂತ ಹೇಳಿ. ಬರ್ರಿ ಇವಾಗ ಟೇಸ್ಟ್ ಮಾಡೋ ಟೈಮು. ಮತ್ತೆ ಸಿಗೋಣಂತ ಮುಂದಿನ ರೆಸಿಪಿ ಒಳಗೆ. ಧನ್ಯವಾದಗಳು.
ಹಿಂಗೆ ನಮ್ಮ ರೆಸಿಪಿಗಳಿಗಾಗಿ ನೀವು ನಮ್ಮ ಚಾನಲನ್ನ ಫಾಲೋ ಮಾಡಿರಿ ಮತ್ತು ಬೆಲ್ ಐಕಾನ ಕ್ಲಿಕ್ ಮಾಡಿರಿ.
ಇಲ್ವಾ? ನೆನಪು ಬೇಕಾ?
ನಾ ಮಾಡಿರೋ ರೆಸಿಪಿ ಹಾಕಿದ ತಕ್ಷಣ ನಿಮಗೆ ಫಸ್ಟ್ ನಿಮಗೆ ಬರ್ತೈತಿ. ನೋಡಿರಿ, ರೆಡಿ ಗರ್ಮಾ ಗರಂ ಉಳಿದಿರೋ ಹಿಟ್ಟಿನಿಂದ ಮಾಡಿರುವ ರೆಸಿಪಿ. ಮತ್ತು ಸಿಗೋಣ ಅಂತ್ರಿ. ಧನ್ಯವಾದಗಳು.